ಒಂದು ಸಬ್ಜೆಕ್ಟ್ ಅನ್ನು ಇಡೀ ಕಲ್ತು ಬಿಡಬೇಕು. ಕೆಲವರೆಲ್ಲ ಹೇಗೆ ಟೈಮ್ ಟೇಬಲ್ ಹಾಕೋತಾರೆ ಅಂದ್ರೆ ಸರ್, ಸ್ಕೂಲ್ ಮಕ್ಕಳ ತರ ಹಾಕೋತಾರೆ. Competitive exam is different.
hmm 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 hmm
School ಮಕ್ಕಳು ನಾಳೆ ಎಲ್ಲಾ ಟೀಚರು ಕ್ಲಾಸಿಗೆ ಬರ್ತಾರೆ, ಎಲ್ಲರೂ ಹೋಮ್ವರ್ಕ್ ಕೇಳ್ತಾರೆ, ಇವ್ನು ಎಲ್ಲದೂ ಓದ್ಕೊಂಡು ಹೋಗ್ಬೇಕು.
ಓಕೆ ಹ್ಮ್
ಬಟ್ ಕಾಂಪಿಟೇಟಿವ್ ಎಕ್ಸಾಮ್ ಆಗಲ್ಲ. ನೀವು ಹಂಗೆ ಎಲ್ಲದನ್ನೂ ಓದ್ತಾ ಇದ್ರೆ ಮೈಂಡಲ್ಲಿ ಒಂದು ಲೈಬ್ರರಿನೇ ಕ್ರಿಯೇಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಮೈಂಡಲ್ಲಿ ಒಂದು ಲೈಬ್ರರಿ ಎಳ್ದ್ಕೊಳ್ಳಿ ಎಳ್ದ್ಕೊಳ್ಳಿ ವಿಷಯ ಬರಬೇಕು ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ಒಂದೇ ಸಬ್ಜೆಕ್ಟ್ ಓದಬೇಕು.
ಹ್ಮ್
ಇವ್ರು ಹೇಳಿದ್ರಲ್ಲ ಎಕನಾಮಿಕ್ಸ್ ಓದ್ತಾ ಇದ್ದೀನಿ, ಕರೆಕ್ಟ್. ರಿವಿಷನ್ ಯಾವಾಗ ಮಾಡಬೇಕು ಅನ್ನೋ ಪ್ರಶ್ನೆ ಬರ್ತಾ ಇದೆ.
ಹ್ಮ್
ಈ ರಿವಿಷನ್ ಸಮಸ್ಯೆ ಹೇಗಿದೆ ಅಂತ ಅಂದ್ರೆ, ನಮ್ಮ ಹುಡುಗರು ಒಂದು ಪುಸ್ತಕ ಓದಿ ಮುಗಿಸಿ ಬೇರೆ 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 ಐದು ಬುಕ್ ಓದಿ ಆರನೇ ಬಾರಿ ಈ ಪುಸ್ತಕ ಬಂದಾಗ ಮತ್ತೆ ಹೊಸದಾಗಿ ಓದಕ್ ಸ್ಟಾರ್ಟ್ ಮಾಡ್ತಾರೆ, ಮರ್ತೆ ಹೋಗಿರುತ್ತೆ.
ಅದು ಅದು ಮರ್ತೇ ಹೋಗ್ಬಿಟ್ಟಿದೆ. ಎಸ್.
ಹಾಗಾಗಿ ರಿಪಿಟೇಷನ್ ಏನಾಗಬೇಕು ಅಂತಂದ್ರೆ, ನಾವು ಅವತ್ತು ಓದಿದ್ದನ್ನ first repetition that day night, ಅವತ್ತು ರಾತ್ರಿ ಹೇಳ್ತೀವಿ.
ಹ್ಮ್
Second repetition weekend, third repetition month end.
okay
ಈ ಮೂರ್ ರಿಪಿಟೇಷನ್ ಆಯ್ತು ಅಂದ್ರೆ ಮೂರ್ ಸರಿ ಕುತ್ಕೊಂಡ್ಬಿಡುತ್ತೆ. ಮೂರ್ ಸರಿ ಕುತ್ಕೊಂತು ಅಂದ್ರೆ ಆಟೋಮೆಟಿಕ್ಲಿ ಅದು ಫಿಕ್ಸ್ ಆಯ್ತು.
ಹ್ಮ್ ಹ್ಮ್
ಹಾಗಾಗಿ ಆ ತರ ರಿಪಿಟೇಷನ್ ಆಗ್ಬೇಕು.
ಹ್ಮ್
ಮತ್ತೆ ಆಮೇಲೆ ನೀವು ಹೊಸ ಪುಸ್ತಕ ಓದ್ಲೇಬೇಕು, ಓದ್ಬೇಕಾದ್ರೆ ಇದು ಬಿಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ರಿಪಿಟೇಷನ್ ಅಂತ ನೀವು ಒಂದ್ಸರಿ ಹಿಂಗ್ ಓದ್ಕೊಂಡೋಗಿ ಆರು ತಿಂಗಳು ಬಿಟ್ಟು ಬರಬೇಡಿ. Same day repetition, weekend repetition, week ಪೂರ್ತಿ ಓದಿದ್ದು ಮಂತ್ ಎಂಡಿಗೆ ಆ ಪುಸ್ತಕ ಮುಗ್ದಿರುತ್ತೆ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದ್ ಪುಸ್ತಕ ಒನ್ ಮಂತ್ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್ ಓಕೆ.
ಒನ್ ಮಂತ್ಗಿಂತ ಆಚೆ ಓದ್ತಾ ಇದಾರೆ ಅಂದ್ರೆ ಓದ್ತಾ ಇಲ್ಲ ಅಂತ ಅರ್ಥ. ನಾವು
ಒನ್ ಮಂತ್ ಅಂದ್ರೆ ನಾವು ಸ್ಪೀಡ್ ರೀಡಿಂಗ್ ಮೆಥಡ್ ಅನ್ನು ಬಳಸಬೇಕಾ ಸರ್?
ಹ್ಮ್ ಅಪ್ಲೈ ಮಾಡ್ಲೇಬೇಕು. ಸ್ಪೀಡ್ ರೀಡಿಂಗ್ ಅಪ್ಲೈ ಮಾಡದೇ ಇದ್ರೆ ನೀವು ಒನ್ ಮಂತ್ ಮುಗಿಯೋದಿಲ್ಲ. ಈ ಪುಸ್ತಕಗಳು ಒಂದೂವರೆ ಸಾವಿರ ಪುಟ ಇರುತ್ತೆ.
ಓಕೆ. ಹೌದು,
ಒಂದೂವರೆ ಸಾವಿರ ಪುಟವನ್ನ ಮೂವತ್ತು ದಿನಕ್ಕೆ ಡಿವೈಡ್ ಮಾಡಿದ್ರೆ ದಿನಕ್ಕೆ ಐವತ್ತು ಪೇಜ್ ಓದ್ಲೇಬೇಕು.
ಅದೇ ಅದೇ.
ಐವತ್ತು ಪೇಜ್ ಓದ್ಬೇಕಂದ್ರೆ ಸ್ಪೀಡ್ ರೀಡ್ ಮಾಡ್ಲೇಬೇಕಾಗತ್ತೆ. ಸ್ಪೀಡ್ ರೀಡಿಂಗ್ ಬೆಟರ್ ಅಂತೀವಿ ನಾವು. ಯಾಕಂದ್ರೆ ಸರ್,
ಅದರ ತಂತ್ರ ಏನು ಸರ್? ಅದರಿಂದ ಅನುಕೂಲ ಏನು ಸರ್?
ಸ್ಪೀಡ್ ರೀಡಿಂಗ್ ಅಂದ್ರೆ ಸಿಂಪಲ್. ನಮ್ಮ ಭರತ್ ಚಂದ್ರ ಅಂತ ಸರ್ ಒಬ್ರು ರೀಸೆಂಟ್ ಆಗಿ ಒಂದು ಒಮ್ಮೆ ಮಾತಾಡ್ತಾ ಹೇಳ್ತಾ ಇದ್ರು, ರೋಡಲ್ಲಿ ಆಕ್ಸಿಡೆಂಟ್ ಸ್ಪೀಡ್ ರೈಡರ್ ಜಾಸ್ತಿ ಆಗ್ತಾ ಇದೆಯಾ, ಸ್ಲೋ ರೈಡರ್ ಜಾಸ್ತಿ ಆಗ್ತಿದ್ಯಾ ಪ್ರಶ್ನೆ ಕೇಳಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಆಟೋಮೆಟಿಕ್ ಜನರಲ್ ಆಗಿ ಸ್ಪೀಡ್ ಅಂತ ಅಂದೆ.
ಹ್ಮ್
ಇಲ್ಲ, ಸ್ಟ್ಯಾಟಿಸ್ಟಿಕ್ಸ್ ಇದೆ, ಅಂಕಿಅಂಶಗಳ ಸಮೇತ ಹೇಳ್ತಾ ಇದ್ದೀನಿ ನಾನು. ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇರೋದು ಸ್ಲೋ ರೈಡರ್ಸ್ ಅಂತಾರೆ ಅವರು. Slow riders, slow drivers. Slow ಓಡ್ಬೇಕಾದ್ರೆ ಏನಾಗತ್ತೆ, ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ ಸರ್ ಇವರು, ಇಲ್ಲೇನಿದೆ, ಇಲ್ಲೇನ್ ಫ್ಲೆಕ್ಸ್ ಇದೆ, ಇಲ್ಲಿ ಯಾವ್ದಿದೆ ಅಂತ ಎಲ್ಲ ಹೋಗಿ ತಾಕ್ಸ್ತಾರೆ.
ಹ್ಮ್ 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 ಹ್ಮ್
ಫಾಸ್ಟ್ ಇದ್ದಾಗ ಫೋಕಸ್ ಇರ್ತಾರೆ ಅವರು.
ಓಕೆ. ಹ್ಮ್
ಫಾಸ್ಟ್ ಅಲ್ಲಿ ಆಕ್ಸಿಡೆಂಟ್ ಆಗೋದೇನು ಅಂದ್ರೆ ಇನ್ಯಾರೋ ಬಂದು ಮಧ್ಯೆ ಇಂಟರಪ್ಟ್ ಮಾಡಿದಾಗ ಆಕ್ಸಿಡೆಂಟ್ ಆಗ್ತಾ ಇದೆ.
ಹ್ಮ್
ಸ್ಲೋನವರಿಗೆ ಅವಕಾಶ ಇರುತ್ತೆ ಬ್ರೇಕ್ ಹಾಕಂತದ್ದು, ಅವನಿಗೆ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅವನಾಗೆ ಎಲ್ಲೋ ಹೋಗಿ ಡೈವರ್ಟ್ ಮಾಡಿ ಹೊಡಿಯುವಂತ ಪಾಸಿಬಿಲಿಟಿ ನೈಂಟಿ ನೈನ್ ಪರ್ಸೆಂಟ್ ಕಡೆ ಇಲ್ಲ ಅಂತಾರೆ ಅವ್ರು. ಅಂದ್ರೆ ಫಾಸ್ಟ್ ಅಂದ್ರೆ ಸೂಪರ್ ಫಾಸ್ಟ್ ಅಲ್ಲ ಹೇಳ್ತಾ ಇರೋದು, ಫಾಸ್ಟ್.
ಅದೇ ಅದೇ. ಹ್ಮ್ ಹ್ಮ್
ಹಾಗಾಗಿ ಸ್ಟಡಿನೂ ಅಷ್ಟೇ, ಫಾಸ್ಟ್ ಆಗಿ ಓದ್ತಾ ಇದ್ರೆ ಫೋಕಸ್ ಇರುತ್ತೆ ನಮ್ದು.
ಹ್ಮ್ ಓಕೆ.
ಸ್ವಲ್ಪ ಸ್ಲೋ ಮಾಡಿದ್ವಿ ಅಂದ್ರೆ ಇವತ್ತು ಕಾಲೇಜಲ್ಲಿ ಲೆಕ್ಚರ್ ಏನ್ ಹೇಳಿದ್ರು, ಮೇಡಮ್ ಏನ್ ಹೇಳಿದ್ರು, ಟಿವಿಯಲ್ಲಿ ಏನ್ ನೋಡಿದೆ ನೆನ್ಪು ಬರೋಕ್ ಸ್ಟಾರ್ಟ್ ಆಗ್ತವೆ.
ಹ್ಮ್ ಹ್ಮ್
ಡೈವರ್ಟ್ ಮೈಂಡು ತುಂಬಾ ಸ್ಪೀಡ್ ಇದೆ ಸರ್, ಮೈಂಡ್ ವೇವ್ ಲೆಂತ್ ತುಂಬಾ ಸ್ಪೀಡ್.
ಓಕೆ.
ಅದ್ರ ಸ್ಪೀಡಲ್ಲಿ ನಾವಿದ್ರೆ ಮಾತ್ರ ಫೋಕಸ್ ಇರುತ್ತೆ. ಈಗ ಕೆಲವರು ಪಾಠವನ್ನು ಕೇಳ್ಬೇಕಾದ್ರೆ ನಮಗೆ ನಿದ್ದೆ ಬರುತ್ತೆ. ಯಾಕೆ ಅಂದ್ರೆ ನಮ್ಮ ಮೈಂಡಿನ ಸ್ಪೀಡ್ಗೆ ಅವ್ರು ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಕೆಲವರು ಪಾಠ ಕೇಳ್ಬೇಕಾದ್ರೆ ನಿಮಗೆ ನಿದ್ದೆ ಬರಲ್ಲ, ಯಾಕೆಂದ್ರೆ ಅವ್ರ ಮೈಂಡ್ ಸ್ಪೀಡ್ ನಮ್ಮ ಮೈಂಡ್ ಸ್ಪೀಡ್ ಮ್ಯಾಚ್ ಆಗ್ತಾ ಇರತ್ತೆ. ಹಾಗಾಗಿ ತುಂಬಾ ಅನುಕೂಲ ಮಾಡ್ಲೇಬೇಕದು.
ಅಂದ್ರೆ ಸ್ಪೀಡ್ ರೀಡಿಂಗು ತುಂಬಾ ಅನುಕೂಲ.
ಅದಕ್ಕೊಂದು ಸ್ಕಿಲ್ ಇದೆ, ಆ ಸ್ಕಿಲ್ಗಳನ್ನ ಕಲ್ತ್ಕೋಬೇಕು. ಯೂಟ್ಯೂಬ್ ಅಲ್ಲಿ ವಿಡಿಯೋಗಳು ಸಿಗುತ್ತೆ ನಿಮಗೆ, ಸ್ಪೀಡ್ ರೀಡಿಂಗ್ ಅಂತ ಹೊಡೆದ್ರೆ ಬರುತ್ತೆ.
ಓಕೆ. ಹ್ಮ್
ಒಂದು ಅದೇನು ಮೊದಲೆಲ್ಲ ಬಿಸ್ನೆಸ್ ಇತ್ತು ಸರ್ ಅದು, ಸ್ಪೀಡ್ ರೀಡಿಂಗ್ ಹೇಳ್ಕೊಡ್ತೀವಿ ಹತ್ತು ಸಾವಿರ ಕೊಡಿ, ಮೆಮೊರಿ ಸ್ಕಿಲ್ ಹೇಳ್ಕೊಡ್ತೀವಿ ಹತ್ತು ಸಾವಿರ ಕೊಡಿ ಇತ್ತು.
ಹ್ಮ್ ಹ್ಮ್
ಈಗ ಹಾಗಲ್ಲ, ಯೂಟ್ಯೂಬ್ ಅಲ್ಲಿ ಎವ್ರಿಥಿಂಗ್ is there.
Okay.
ನೀವು ಸರ್ಚ್ ಮಾಡಿ ಅದನ್ನ ಒಂದು ಎರಡು ಮೂರು ಗಂಟೆ ವಿಡಿಯೋಗಳು ನೋಡ್ಕೊಂಡ್ಬಿಟ್ರೆ ನಿಮಗೆ ಬಂದ್ಬಿಡುತ್ತೆ. ನೀವು ಅದು ಬಿಟ್ಕೊಂಡು ಬೇರೆ ಧಾರಾವಾಹಿಗಳು ನೋಡೋದು, ಸಿನಿಮಾ ಟ್ರೈಲರ್ಸ್ ನೋಡೋದು, ಟೈಮ್ ವೇಸ್ಟ್ ಮಾಡೋ ಬದಲು ಇಂಥದ್ದು ನೋಡಿದ್ರೆ ಆಟೋಮೆಟಿಕ್ಲಿ ನಿಮಗೆ.
Yes, screen speed reading ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ನಾವು ಟಿವಿ ಪರದೆ ಮೇಲೆ ತೋರಿಸ್ತಾ ಇದ್ದೀವಿ.
Yes sir, speed,
ವೀಕ್ಷಕರು ಗಮನಿಸಬಹುದು, Aspirants ಕೂಡ ಗಮನಿಸಿ ಇದನ್ನ ನಿಮ್ಮದಾಗಿಸ್ಕೊಳ್ಬಹುದು.
yes.